ಇಂದು ಅಕ್ಟೋಬರ್ 24 ವಿಶ್ವಸಂಸ್ಥೆಯ ದಿನ, ಯುನೈಟೆಡ್ ನೇಷನ್ಸ್ ಡೇ. 1945 ಅಕ್ಟೋಬರ್ 24ರಂದು ವಿಶ್ವಸಂಸ್ಥೆಯ ಚಾರ್ಟರ್ ಜಾರಿಗೆ ಬಂದ ನೆನಪಿಗಾಗಿ ನಾವು ಈ ವಾರ್ಷಿಕೋತ್ಸವವನ್ನು ಆಚರಿಸುತ್ತೇವೆ. ಈ ಅಂತಾರಾಷ್ಟ್ರೀಯ ಸಂಸ್ಥೆಯ ಮಹತ್ತರವಾದ ಪಯಣ ಮತ್ತು ಅದರ ಬಗ್ಗೆ ಚಿಂತಿಸಲು ಇದೊಂದು ಸುಸಂದರ್ಭ. ವಿಶ್ವಸಂಸ್ಥೆಯ ವಿಕಸನ, ಅದರ ಪ್ರಮುಖ ಉದ್ದೇಶಗಳು, ರಚನೆ, ಸಾಧನೆಗಳು ಮತ್ತು ಇಂದಿನ ಸಂಕೀರ್ಣ ಜಗತ್ತಿನಲ್ಲಿ ಅದರ ಅನಿವಾರ್ಯ ಪಾತ್ರವನ್ನು ತಿಳಿದುಕೊಳ್ಳೋಣ. ಮೊದಲ ಜಾಗತಿಕ ಯುದ್ಧದ ನಂತರ ಶಾಂತಿ ಕಾಪಾಡಲು ರಾಷ್ಟ್ರಸಂಘ ರಚಿಸಲಾಯಿತು. ಆದರೆ ಇದು ತನ್ನ ಉದ್ದೇಶ ಈಡೇರಿಸಲು ವಿಫಲವಾದ್ದರಿಂದ ಎರಡನೇ ಜಾಗತಿಕ ಯುದ್ಧ ಸಂಭವಿಸಿತು. ಎರಡನೇ ಮಹಾಯುದ್ಧದ ಬೂದಿಯ ಮೇಲೆ ನಿರ್ಮಾಣಗೊಂಡ ಸಂಸ್ಥೆಯೇ ವಿಶ್ವಸಂಸ್ಥೆಯಾಗಿದೆ. ಈ ಯುದ್ಧ ನಡೆದ ಅವಧಿಯಲ್ಲಿಯೇ ಮಿತ್ರರಾಷ್ಟ್ರಗಳ ನಡುವೆ ನಡೆದ ಹಲವಾರು ಸಭೆ, ಸಮ್ಮೇಳನ ಮತ್ತು ಘೋಷಣೆಗಳು ವಿಶ್ವಸಂಸ್ಥೆ ಸ್ಥಾಪನೆಗೆ ಅಸ್ತಿಭಾರ ಹಾಕಿದವು. ಅವುಗಳಲ್ಲಿ 1941ರ ಆಗಸ್ಟ್ನಲ್ಲಿ ಅಮೆರಿಕ ಅಧ್ಯಕ್ಷ ರೂಸ್ವೆಲ್ಟ್ ಮತ್ತು ಬ್ರಿಟನ್ನ ಪ್ರಧಾನಿ ಚರ್ಚಿಲ್ಲರ ಅಟ್ಲಾಂಟಿಕ್ ಚಾರ್ಟರ್ ಘೋಷಣೆ ಮೊದಲನೆಯದು. ನಂತರ 1942ರ ಜನವರಿಯಲ್ಲಿ ವಾಷಿಂಗ್ಟನ್ನಲ್ಲಿ ವಿಶ್ವಸಂಸ್ಥೆಯ ಘೋಷಣೆ, 1943ರಲ್ಲಿ ರಷ್ಯಾ, ಅಮೆರಿಕ, ಚೀನಾ, ಬ್ರಿಟನ್ಗಳ ಮಾಸ್ಕೋ ಸಮ್ಮೇಳನ, 1943ರ ಟೆಹರನ್ ಸಮ್ಮೇಳನ, 1944ರ ಬ್ರಿಟನ್ ವುಡ್ಸ್ ಸಮ್ಮೇಳನ, 1944ರ ಡಂಬರ್ಟನ್ ಓಕ್ಸ್ ಪ್ರಸ್ತಾವನೆ, 1945ರ ಎಲ್ಟಾ ಸಮ್ಮೇಳನ ನಡೆದವು. ಅಂತಿಮವಾಗಿ 1945ರ ಏಪ್ರಿಲ್ 25ರಿಂದ ಜೂನ್ 26ರವರೆಗೆ ನಡೆದ ಸ್ಯಾನ್ ಫ್ರಾನ್ಸಿಸ್ಕೋ ಸಮ್ಮೇಳನದಲ್ಲಿ 51 ರಾಷ್ಟ್ರಗಳ ಒಪ್ಪಿಗೆಯೊಂದಿಗೆ ವಿಶ್ವಸಂಸ್ಥೆಯ ಜನನವಾಯಿತು. 111 ವಿಧಿಗಳಿರುವ, 10,000 ಪದಗಳಿರುವ, 19 ಅಧ್ಯಾಯಗಳಿರುವ, 5 ಭಾಷೆಗಳಲ್ಲಿ ತಯಾರಿಸಿದ ವಿಶ್ವಸಂಸ್ಥೆಯ ಚಾರ್ಟರನ್ನು 1945 ಜೂನ್ 26ರಂದು ಅಂಗೀಕರಿಸಲಾಯಿತು. ಚಾರ್ಟರ್ ಅಂಗೀಕಾರದ ನಂತರ 1945 ಅಕ್ಟೋಬರ್ 24ರಂದು ವಿಶ್ವಸಂಸ್ಥೆಯನ್ನು ಅಧಿಕೃತವಾಗಿ ಸ್ಥಾಪಿಸಲಾಯಿತು. ಈಗ 193 ಸದಸ್ಯ ರಾಷ್ಟ್ರಗಳಿವೆ. ಇದರ ಕೇಂದ್ರ ಕಚೇರಿ ಅಮೆರಿಕಾದ ನ್ಯೂಯಾರ್ಕ್ನಲ್ಲಿದೆ. ವಿಶ್ವಸಂಸ್ಥೆಯ ಗುರಿ ಉದ್ದೇಶಗಳು. ವಿಶ್ವಸಂಸ್ಥೆಯ ಚಾರ್ಟರ್ನ ಒಂದನೇ ವಿಧಿಯು ವಿಶ್ವಸಂಸ್ಥೆಯ ಗುರಿ ಉದ್ದೇಶಗಳನ್ನು ತಿಳಿಸುತ್ತದೆ. ಅವುಗಳು ಹೀಗಿವೆ: ಯುದ್ಧ ತಡೆಗಟ್ಟಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು, ರಾಷ್ಟ್ರ ರಾಷ್ಟ್ರಗಳ ನಡುವೆ ಮೈತ್ರಿ ಸಂಬಂಧ ಬೆಳೆಸುವುದು, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಮಾನವೀಯ ಸಮಸ್ಯೆಗಳನ್ನು ಬಗೆಹರಿಸುವ ಮೂಲಕ ವಿಶ್ವ ಸಹಕಾರವನ್ನು ಮೂಡಿಸಿ ಮಾನವ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳನ್ನು ಪರಸ್ಪರ ಗೌರವಿಸುವಂತೆ ಪ್ರೋತ್ಸಾಹಿಸುವುದು. ಮೇಲಿನ ಉದ್ದೇಶಗಳನ್ನು ಸಾಧಿಸಲು ರಾಷ್ಟ್ರಗಳ ಕಾರ್ಯಚಟುವಟಿಕೆಗಳನ್ನು ಸಮನ್ವಯಗೊಳಿಸುವುದು. ವಿಶ್ವಸಂಸ್ಥೆಯ ಮೂಲತತ್ವಗಳು.
ವಿಶ್ವಸಂಸ್ಥೆಯ ಚಾರ್ಟರ್ನ ಎರಡನೇ ವಿಧಿಯು 7 ಮೂಲತತ್ವಗಳನ್ನು ತಿಳಿಸುತ್ತದೆ. ಅವುಗಳು ಹೀಗಿವೆ. ವಿಶ್ವಸಂಸ್ಥೆಯು ತನ್ನ ಎಲ್ಲ ಸದಸ್ಯ ರಾಷ್ಟ್ರಗಳ ಪರಮಾಧಿಕಾರವನ್ನು ಮತ್ತು ಸಮಾನತೆಯನ್ನು ಮಾನ್ಯ ಮಾಡುತ್ತದೆ. ಎಲ್ಲ ಸದಸ್ಯ ರಾಷ್ಟ್ರಗಳಿಗೆ ಕೆಲವು ಹಕ್ಕುಗಳಿದ್ದು ಕಡ್ಡಾಯವಾಗಿ ಪಾಲಿಸುವಂತಹ ಕೆಲವು ಕರ್ತವ್ಯಗಳು ಇರುತ್ತವೆ. ಎಲ್ಲ ಸದಸ್ಯ ರಾಷ್ಟ್ರಗಳು ತಮ್ಮ ವಿವಾದಗಳನ್ನು ತಾವೇ ಶಾಂತಯುತವಾಗಿ ಬಗೆಹರಿಸಿಕೊಂಡು ವಿಶ್ವಶಾಂತಿ ಮತ್ತು ಭದ್ರತೆಗೆ ಧಕ್ಕೆ ಬರದಂತೆ ವರ್ತಿಸಬೇಕು. ಸದಸ್ಯ ರಾಷ್ಟ್ರಗಳು ವಿಶ್ವಸಂಸ್ಥೆಯ ಉದ್ದೇಶದಂತೆ ಯಾವ ರಾಷ್ಟ್ರದ ಮೇಲೂ ಯುದ್ಧ ಸಾರುವಂತಿಲ್ಲ. ವಿಶ್ವಸಂಸ್ಥೆಯ ಭದ್ರತಾ ಕ್ರಮಗಳಿಗೆ ಸದಸ್ಯ ರಾಷ್ಟ್ರಗಳು ಸಹಕಾರ ನೀಡಬೇಕು. ವಿಶ್ವಸಂಸ್ಥೆಯ ಸದಸ್ಯರಲ್ಲದ ರಾಷ್ಟ್ರಗಳು ರಾಷ್ಟ್ರಗಳ ಮೇಲಿನ ತತ್ವಗಳನ್ನು ಅನುಸರಿಸಬೇಕೆಂದು ಕೇಳಿಕೊಳ್ಳುತ್ತದೆ. ವಿಶ್ವಸಂಸ್ಥೆಯು ಯಾವುದೇ ರಾಷ್ಟ್ರದ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ ಮತ್ತು ರಾಷ್ಟ್ರಗಳ ಸಮಸ್ಯೆಯನ್ನು ತನ್ನಲ್ಲಿಗೆ ತರುವಂತೆ ಒತ್ತಾಯಿಸುವಂತಿಲ್ಲ. ಆದರೆ ವಿಶ್ವಸಂಸ್ಥೆಗೆ ಅಡ್ಡಿಯಾದಾಗ ಅಂತಹ ಸಮಸ್ಯೆಗಳನ್ನು ವಿಶ್ವಸಂಸ್ಥೆ ಪರಿಶೀಲಿಸುತ್ತದೆ. ವಿಶ್ವಸಂಸ್ಥೆಯ ಸದಸ್ಯತ್ವ. ಒಟ್ಟು 193 ಸದಸ್ಯ ರಾಷ್ಟ್ರಗಳಿದ್ದು 51 ರಾಷ್ಟ್ರಗಳನ್ನು ಮೂಲ ಸದಸ್ಯ ರಾಷ್ಟ್ರಗಳು, ವಿಶ್ವಸಂಸ್ಥೆಯ ಸ್ಥಾಪನೆಯ ನಂತರ ಸದಸ್ಯತ್ವ ಪಡೆದ ರಾಷ್ಟ್ರಗಳನ್ನು ಇತರೆ ರಾಷ್ಟ್ರಗಳು ಎಂದು ವಿಂಗಡಿಸಲಾಗುತ್ತದೆ. ಯಾವುದೇ ಶಾಂತಿಪ್ರಿಯ ರಾಷ್ಟ್ರ ವಿಶ್ವಸಂಸ್ಥೆಯ ಸದಸ್ಯತ್ವ ಪಡೆಯಬಹುದಾಗಿದೆ. ಭದ್ರತಾ ಮಂಡಳಿಯ ಶಿಫಾರಸ್ಸಿನ ಮೇರೆಗೆ ಸಾಮಾನ್ಯ ಸಭೆಯ 2/3 ಸದಸ್ಯರ ಬಹುಮತದೊಂದಿಗೆ ಯಾವುದೇ ಶಾಂತಿಪ್ರಿಯ ರಾಷ್ಟ್ರ ವಿಶ್ವಸಂಸ್ಥೆಯ ಸದಸ್ಯತ್ವ ಪಡೆಯಬಹುದಾಗಿದೆ. ವಿಶ್ವಸಂಸ್ಥೆಯ ರಚನೆ ಮತ್ತು ಅದರ ಮುಖ್ಯ ಅಂಗಗಳು. ವಿಶ್ವಸಂಸ್ಥೆಯಲ್ಲಿ ಪ್ರಮುಖವಾಗಿ 6 ಮುಖ್ಯ ಅಂಗಗಳಿವೆ. ಅವುಗಳೆಂದರೆ, ಮೊದಲನೆಯದು ಸಾಮಾನ್ಯ ಸಭೆ ಅಥವಾ ಜನರಲ್ ಅಸೆಂಬ್ಲಿ, ಎರಡನೇದು ಭದ್ರತಾ ಮಂಡಳಿ ಅಥವಾ ಸೆಕ್ಯೂರಿಟಿ ಕೌನ್ಸಿಲ್, ಮೂರನೇದು ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ ಅಥವಾ ಎಕನಾಮಿಕ್ ಅಂಡ್ ಸೋಷಿಯಲ್ ಕೌನ್ಸಿಲ್, ನಾಲ್ಕನೇದು ಧರ್ಮದರ್ಶಿ ಮಂಡಳಿ ಅಥವಾ ಟ್ರಸ್ಟಿಶಿಪ್ ಕೌನ್ಸಿಲ್, ಐದನೇದು ಅಂತಾರಾಷ್ಟ್ರೀಯ ನ್ಯಾಯಾಲಯ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್, ಆರನೇದು ಕಾರ್ಯಾಲಯ ಅಥವಾ ಸೆಕ್ರೆಟರಿಯೇಟ್. ಇವುಗಳ ರಚನೆ ಮತ್ತು ಕಾರ್ಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಈ ಅಂಗಗಳ ಅಧಿಕೃತ ಭಾಷೆಗಳು ಚೀನಿ, ಇಂಗ್ಲಿಷ್, ಫ್ರೆಂಚ್, ರಷ್ಯನ್ ಮತ್ತು ಸ್ಪ್ಯಾನಿಷ್ ಭಾಷೆಗಳಾಗಿವೆ. ಮೊದಲನೇದು ಸಾಮಾನ್ಯ ಸಭೆ ಅಥವಾ ಜನರಲ್ ಅಸೆಂಬ್ಲಿ. ಇದನ್ನು ವಿಶ್ವ ಶಾಸಕಾಂಗ ಎನ್ನಲಾಗುತ್ತದೆ. 193 ಸದಸ್ಯ ರಾಷ್ಟ್ರಗಳನ್ನು ಇದು ಒಳಗೊಂಡಿದೆ. ಪ್ರತಿಯೊಂದು ರಾಷ್ಟ್ರವು 5 ಪ್ರತಿನಿಧಿಗಳನ್ನು ಕಳುಹಿಸುತ್ತದೆ. ಆದರೆ ಒಂದೇ ಮತ ಹಾಕುವ ಹಕ್ಕಿರುತ್ತದೆ. ಇದು ಪ್ರತಿ ವರ್ಷ ಸಭೆ ಸೇರುತ್ತದೆ. ವರ್ಷದ ಮೊದಲನೇ ಸಭೆಯಲ್ಲಿಯೇ ಒಂದು ವರ್ಷಕ್ಕಾಗಿ ಅಧ್ಯಕ್ಷರನ್ನು ಚುನಾಯಿಸುತ್ತದೆ. ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ನಲ್ಲಿದೆ. 1953ರಲ್ಲಿ ಭಾರತದ ವಿಜಯಲಕ್ಷ್ಮಿ ಪಂಡಿತ್ ಪ್ರಥಮ ಮಹಿಳಾ ಅಧ್ಯಕ್ಷೆಯಾಗಿ ಆಯ್ಕೆಯಾದುದನ್ನು ಇಲ್ಲಿ ಸ್ಮರಿಸಬಹುದು. ಎರಡನೇ ಪ್ರಮುಖ ಅಂಗ ಭದ್ರತಾ ಮಂಡಳಿ ಅಥವಾ ಸೆಕ್ಯೂರಿಟಿ ಕೌನ್ಸಿಲ್. ಸಾಮಾನ್ಯ ಸಭೆಯ ತೀರ್ಮಾನಗಳನ್ನು ಕಾರ್ಯರೂಪಕ್ಕೆ ತರುವ ಅಂಗವೇ ಭದ್ರತಾ ಮಂಡಳಿ. ಇದರಲ್ಲಿ 15 ಜನ ಸದಸ್ಯರಿರುತ್ತಾರೆ. 5 ಜನ ಶಾಶ್ವತ ಸದಸ್ಯರು. ಅವುಗಳ್ಯಾವೆಂದರೆ ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತು ಚೀನಾ ದೇಶಗಳಾಗಿವೆ. ಇವರಲ್ಲದೆ 10 ಜನ ತಾತ್ಕಾಲಿಕ ಸದಸ್ಯರಿರುತ್ತಾರೆ. 2 ವರ್ಷಗಳಿಗಾಗಿ ಇವರನ್ನು ಸಾಮಾನ್ಯ ಸಭೆ ಆಯ್ಕೆ ಮಾಡುತ್ತದೆ. ಏಷ್ಯಾ ಆಫ್ರಿಕಾದಿಂದ 5 ಜನ, ಪೂರ್ವ ಯುರೋಪ್ನಿಂದ ಒಬ್ಬರು, ಲ್ಯಾಟಿನ್ ಅಮೆರಿಕ ಮತ್ತು ಪಶ್ಚಿಮ ಯುರೋಪ್ನಿಂದ ತಲಾ ಇಬ್ಬರು ಸದಸ್ಯರನ್ನು ಆಯ್ಕೆ ಮಾಡಲಾಗುತ್ತದೆ. ಭಾರತ 8 ಬಾರಿ ತಾತ್ಕಾಲಿಕ ಸದಸ್ಯತ್ವ ಪಡೆದಿರುವುದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. 8ನೇ ಬಾರಿ 2021 ಮತ್ತು 2022ರ ಅವಧಿಯಾಗಿತ್ತು. ಶಾಶ್ವತ ರಾಷ್ಟ್ರಗಳಿಗೆ ವಿಟೋ ಅಧಿಕಾರವಿರುತ್ತದೆ. 1950ರಲ್ಲಿ ಶಾಂತಿಗಾಗಿ ಐಕ್ಯತೆ ಗೊತ್ತುವಳಿಯನ್ನು ಸಾಮಾನ್ಯ ಸಭೆ ಪಾಸು ಮಾಡಿರುವುದರಿಂದ ಭದ್ರತಾ ಮಂಡಳಿ ವಿಶ್ವಶಾಂತಿ ಕಾಪಾಡಲು ವಿಫಲವಾದರೆ ಆ ಜವಾಬ್ದಾರಿಯನ್ನು ಸಾಮಾನ್ಯ ಸಭೆಗೆ ನೀಡುವುದು ಈ ಗೊತ್ತುವಳಿಯಾಗಿದೆ. ಮೂರನೇ ಪ್ರಮುಖ ಅಂಗ ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ ಅಥವಾ ಎಕನಾಮಿಕ್ ಮತ್ತು ಸೋಷಿಯಲ್ ಕೌನ್ಸಿಲ್. ಯೋಗ್ಯವಾದ ಆರ್ಥಿಕ ಮತ್ತು ಸಾಮಾಜಿಕ ವಾತಾವರಣ ಕಲ್ಪಿಸಲು ಉದ್ದೇಶಿಸಿರುವ ಈ ಸಮಿತಿ 54 ಜನ ಸದಸ್ಯರನ್ನು ಒಳಗೊಂಡಿದೆ. ಸಾಮಾನ್ಯ ಸಭೆ ಇವರನ್ನು 3 ವರ್ಷಗಳ ಅವಧಿಗೆ ಆಯ್ಕೆ ಮಾಡುತ್ತದೆ. ಪ್ರತಿ ವರ್ಷ 1/3 ಸದಸ್ಯರು ನಿವೃತ್ತಿ ಹೊಂದುತ್ತಾರೆ. ಈ ಸಮಿತಿ WHO, UNESCO, UNICEF, ILO ನಂತಹ 15 ವಿಶೇಷ ಏಜೆನ್ಸಿಗಳನ್ನು ಹೊಂದಿದೆ. ಇವುಗಳ ಮೂಲಕ ತನ್ನ ಆರ್ಥಿಕ ಮತ್ತು ಸಾಮಾಜಿಕ ಸಂಬಂಧಿತ ಕಾರ್ಯಗಳನ್ನು ಸಂಘಟಿಸುತ್ತದೆ. ನಾಲ್ಕನೇ ಪ್ರಮುಖ ಅಂಗ ಧರ್ಮದರ್ಶಿ ಮಂಡಳಿ ಅಥವಾ ಟ್ರಸ್ಟಿಶಿಪ್ ಕೌನ್ಸಿಲ್. ರಾಷ್ಟ್ರಸಂಘದಲ್ಲಿದ್ದ ಮ್ಯಾಂಡೇಟ್ ಪದ್ಧತಿಯನ್ನು ವಿಶ್ವಸಂಸ್ಥೆ ಧರ್ಮದರ್ಶಿ ಮಂಡಳಿ ಎಂಬ ಹೆಸರಿನಲ್ಲಿ ಮುಂದುವರಿಸಿತು. ಸ್ವತಂತ್ರವಾಗದೇ ಉಳಿದಿರುವ ಪ್ರದೇಶಗಳನ್ನು ಸ್ವಯಂ ಆಡಳಿತಕ್ಕೆ ಪರಿವರ್ತಿಸುವ ಜವಾಬ್ದಾರಿ ಈ ಮಂಡಳಿಗಿತ್ತು. ಈ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಪೂರೈಸಿರುವ ಈ ಮಂಡಳಿಯ ಕಾರ್ಯ 1994ರಲ್ಲಿ ಸ್ಥಗಿತಗೊಂಡಿದೆ. ಐದನೇ ಪ್ರಮುಖ ಅಂಗ ಅಂತಾರಾಷ್ಟ್ರೀಯ ನ್ಯಾಯಾಲಯ ಅಥವಾ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್. ಸದಸ್ಯ ರಾಷ್ಟ್ರಗಳ ನಡುವಿನ ವಿವಾದಗಳನ್ನು ಅಂತಾರಾಷ್ಟ್ರೀಯ ಕಾನೂನುಗಳ ಪ್ರಕಾರ ಪರಿಹರಿಸುವುದೇ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಪ್ರಮುಖ ಕಾರ್ಯವಾಗಿದೆ. ಹೇಗ್ನಲ್ಲಿ ಇದರ ಪ್ರಧಾನ ಕಚೇರಿ ಇರುತ್ತದೆ. ಈ ನ್ಯಾಯಾಲಯದಲ್ಲಿ 15 ಜನ ನ್ಯಾಯಾಧೀಶರಿರುತ್ತಾರೆ. 9 ವರ್ಷ ಅಧಿಕಾರಾವಧಿ ಈ ನ್ಯಾಯಾಧೀಶರಿಗೆ ಇರುತ್ತದೆ. ಪ್ರತಿ 3 ವರ್ಷಕ್ಕೊಮ್ಮೆ 5 ಜನ ನ್ಯಾಯಾಧೀಶರು ನಿವೃತ್ತಿಯಾಗುತ್ತಾರೆ. ತಮ್ಮಲ್ಲಿಯೇ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಇವರು ನೇಮಿಸಿಕೊಳ್ಳುತ್ತಾರೆ. ಈಗ ಜಪಾನ್ನ ಐವಾಸವಾ ಯುಜಿ ಅಧ್ಯಕ್ಷರಾಗಿದ್ದಾರೆ. ಭಾರತದ ದಲ್ವೀರ್ ಭಂಡಾರಿ 2012ರಿಂದ ನ್ಯಾಯಾಧೀಶರಾಗಿದ್ದಾರೆ. 2018ರಲ್ಲಿ ಇವರು ಮರು ಆಯ್ಕೆಯಾಗಿದ್ದಾರೆ. ಆರನೇ ಪ್ರಮುಖ ಅಂಗ ಕಾರ್ಯಾಲಯ ಅಥವಾ ಸೆಕ್ರೆಟರಿಯೇಟ್. ಇದು ಪ್ರಧಾನ ಕಾರ್ಯದರ್ಶಿ ಇರುವ ಆಡಳಿತಾತ್ಮಕ ಅಂಗವಾಗಿದೆ. ವಿಶ್ವಸಂಸ್ಥೆಯ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಭದ್ರತಾ ಮಂಡಳಿಯ ಶಿಫಾರಸ್ಸಿನಂತೆ ಸಾಮಾನ್ಯ ಸಭೆಯ ಪ್ರಧಾನ ಕಾರ್ಯದರ್ಶಿಯನ್ನು ನೇಮಿಸುತ್ತದೆ. ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ನಲ್ಲಿದೆ. ಆಡಳಿತದ ಅನುಕೂಲಕ್ಕೆ ಪ್ರಾದೇಶಿಕ ಕಚೇರಿಗಳನ್ನು ಹೊಂದಿದೆ. ಈಗ ಆಂಟೋನಿಯೋ ಗುಟೆರಸ್ 9ನೇ ಮಹಾಕಾರ್ಯದರ್ಶಿಯಾಗಿದ್ದಾರೆ. ವಿಶ್ವಸಂಸ್ಥೆಯ ಪ್ರಮುಖ ಸಾಧನೆಗಳು.
ಇವುಗಳನ್ನು ಎರಡು ಭಾಗಗಳಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲನೇದು ರಾಜಕೀಯ ಸಾಧನೆಗಳು. 1946ರ ಸಿರಿಯಾ ಮತ್ತು ಯಮನ್ ಬಿಕ್ಕಟ್ಟು. ವಿಶ್ವಸಂಸ್ಥೆಯು ಸಿರಿಯಾ ಮತ್ತು ಯಮನ್ ನಡುವಿನ ಬಿಕ್ಕಟ್ಟು ನಿವಾರಿಸಲು ಬ್ರಿಟನ್ನ ಮೇಲೆ ಒತ್ತಡ ತಂದು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಿತು. 1946ರ ಇಂಡೋನೇಷಿಯಾ ಸಮಸ್ಯೆ. ಬ್ರಿಟನ್ ಮತ್ತು ಜಪಾನ್ ಇಂಡೋನೇಷಿಯಾದ ಸಮಸ್ಯೆಗೆ ಕಾರಣವಾಗಿದ್ದವು. ಇದರ ಬಗ್ಗೆ ಉಕ್ರೇನ್ ದೂರು ನೀಡಿತು. ಇದನ್ನು 1947ರಲ್ಲಿ ವಿಶ್ವಸಂಸ್ಥೆ ಬಗೆಹರಿಸಿತು. 1947ರ ಇಂಡೋನೇಷಿಯಾ ಸಮಸ್ಯೆ. ಇಂಡೋನೇಷಿಯಾ ಮತ್ತು ಡಚ್ ಸೈನ್ಯಗಳ ನಡುವಿನ ಯುದ್ಧ ಬಗೆಹರಿಸಿ ಇಂಡೋನೇಷಿಯಾ ಗಣರಾಜ್ಯವಾಗಿ ಉದಯಿಸಿತು. 1948ರಲ್ಲಿ ಬರ್ಲಿನ್ ಇಬ್ಬಾಗ ಸಮಸ್ಯೆ. 1948ರಲ್ಲಿ ಬರ್ಲಿನ್ ಮತ್ತು ಸೋವಿಯತ್ ಯೂನಿಯನ್ ನಡುವಿನ ಶೀತಲ ಸಮರವನ್ನು ಬಗೆಹರಿಸಲು ಅವುಗಳ ನಡುವಿನ ಮಾತುಕತೆಗೆ ವೇದಿಕೆ ಕಲ್ಪಿಸಿ ಸಮಸ್ಯೆ ಪರಿಹರಿಸಲು ನೆರವಾಯಿತು. 1950ರ ಕೊರಿಯಾ ಸಮಸ್ಯೆ. ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾದ ಮೇಲೆ ಕಮ್ಯುನಿಸ್ಟರ ಪ್ರಭಾವದಿಂದ ಸಾರಿದ ಯುದ್ಧವನ್ನು ಸೈನಿಕ ಕಾರ್ಯಾಚರಣೆ ಮಾಡುವುದರ ಮೂಲಕ ದಕ್ಷಿಣ ಕೊರಿಯಾವನ್ನು ಸ್ವತಂತ್ರಗೊಳಿಸಿತು. 1956ರ ಸುಯೇಜ್ ಕಾಲುವೆ ಬಿಕ್ಕಟ್ಟು. ಸುಯೇಜ್ ಕಾಲುವೆ ಸಂಬಂಧ ಈಜಿಪ್ಟ್ನ ಮೇಲೆ ಬ್ರಿಟನ್, ಫ್ರಾನ್ಸ್, ಇಸ್ರೇಲ್ಗಳು ಮಾಡಿದ ದಾಳಿಯನ್ನು ಶಾಂತಿ ಪಡೆಗಳ ಸಹಾಯದಿಂದ ಬಗೆಹರಿಸಿತು. 1960ರ ಕಾಂಗೋ ಬಿಕ್ಕಟ್ಟು. 1960ರಲ್ಲಿ ಬೆಲ್ಜಿಯಂ ಸ್ವತಂತ್ರಗೊಂಡಾಗ ಕಾಂಗೋದಲ್ಲಿ ಏರ್ಪಟ್ಟ ಅರಾಜಕತೆಯನ್ನು ಸೈನಿಕ ಕಾರ್ಯಾಚರಣೆಯ ಮೂಲಕ ಬಗೆಹರಿಸಿತು. ಹೀಗೆ ವಿಯೆಟ್ನಾಂ ಸಮಸ್ಯೆ, ನಮೀಬಿಯಾ ಮತ್ತು ಅಂಗೋಲಾ ಸಮಸ್ಯೆ, ಹಂಗೇರಿ ಮತ್ತು ಪೋಲೆಂಡ್ ಬಿಕ್ಕಟ್ಟು, ಅಡಿಸ್ ಅಬಾಬಾ ಸಮಸ್ಯೆ, ಇಕ್ವೆಡಾರ್ ಸಮಸ್ಯೆ ಮುಂತಾದ ವಿವಾದಗಳನ್ನು ವಿಶ್ವಸಂಸ್ಥೆ ಬಗೆಹರಿಸಿದೆ. ನಿಶಸ್ತ್ರೀಕರಣ ಜಾರಿಗೊಳಿಸಲು ಸಹ ವಿಶ್ವಸಂಸ್ಥೆ ಇಂದಿಗೂ ಶ್ರಮಿಸುತ್ತಿದೆ. ಇನ್ನು ಕೆಲವು ಸಾಮಾಜಿಕ ಮತ್ತು ಆರ್ಥಿಕ ಸಾಧನೆಗಳನ್ನು ನಾವು ನೋಡೋಣ. $10 ಮಿಲಿಯನ್ ಹಣ ಖರ್ಚು ಮಾಡಿ ಮಾನವ ಕುಶಲತೆ ವೃದ್ಧಿಗೊಳಿಸಲು ಸರ್ವೋದಯ ಯೋಜನೆ ಯಶಸ್ವಿಗೊಳಿಸಿದೆ. 5,000 ಯೋಜನೆಗಳನ್ನು ರೂಪಿಸಿ ಸಾಧಿಸಲು $1.3 ಮಿಲಿಯನ್ ಹಣ ವೆಚ್ಚ ಮಾಡಿದೆ. 230 ಮಿಲಿಯನ್ ಜನರು ಬಡತನದಿಂದ ಹೊರಬರಲು ವಿಶ್ವಸಂಸ್ಥೆ ನೆರವಾಗಿದೆ. ಆಫ್ರಿಕಾ ಅಭಿವೃದ್ಧಿ ಯೋಜನೆಯಡಿ 25 ಆಫ್ರಿಕಾ ರಾಷ್ಟ್ರಗಳಿಗೆ ಆರ್ಥಿಕ ನೆರವು ನೀಡಿದೆ. ಅನಾರೋಗ್ಯ ನಿರ್ಮೂಲನೆಗಾಗಿ 36 ದೇಶಗಳ ಜನರಿಗೆ ಆಹಾರ ಧಾನ್ಯಗಳನ್ನು ಸರಬರಾಜು ಮಾಡಿದೆ. ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿದೆ. WHOನಿಂದ ಸಿತಾಳೆ, ಸಿಡುಬು, ಕಾಲರಾ, ಪ್ಲೇಗ್ ರೋಗಗಳನ್ನು ನಿರ್ಮೂಲನೆ ಮಾಡಿದೆ. ಟಿಬಿ, ಪೋಲಿಯೋ, ಏಡ್ಸ್ ರೋಗಗಳ ನಿರ್ಮೂಲನೆ ಮಾಡಲು ಇಂದಿಗೂ ಪ್ರಯತ್ನ ಪಡುತ್ತಿದೆ. ಶಿಶು ಕಲ್ಯಾಣ ಯೋಜನೆಗಳು ರೋಗ ನಿರೋಧಕ ಶಕ್ತಿ ಹೆಚ್ಚುವ ಕಡೆ ಗಮನ ಹರಿಸುತ್ತಿದೆ. ಕೋವಿಡ್-19 ವೇಳೆ ವಿಶ್ವಸಂಸ್ಥೆ ಅದನ್ನು ನಿರ್ಮೂಲನೆಗೊಳಿಸಲು ಅಥವಾ ನಿಯಂತ್ರಿಸಲು ಬಹಳಷ್ಟು ಶ್ರಮಿಸಿದೆ. 1948 ಡಿಸೆಂಬರ್ 10ರಂದು ಮಾನವ ಹಕ್ಕುಗಳನ್ನು ಜಗತ್ತಿನಾದ್ಯಂತ ಜಾರಿಗೊಳಿಸಿತು. ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಹಕ್ಕುಗಳಿಗೆ ಸಂಬಂಧಿಸಿದಂತೆ 80 ಒಪ್ಪಂದಗಳನ್ನು ಮಾಡಿಕೊಂಡಿದೆ. 1985ನೇ ವರ್ಷವನ್ನು ಅಂತಾರಾಷ್ಟ್ರೀಯ ಮಹಿಳಾ ವರ್ಷ ಎಂದು ಘೋಷಿಸಲಾಯಿತು. 1986ರ ವರ್ಷವನ್ನು ಅಂತಾರಾಷ್ಟ್ರೀಯ ಶಾಂತಿ ವರ್ಷ ಎಂದು ಘೋಷಿಸಲಾಯಿತು. ವಿಶ್ವ ಪರಿಸರದ ಸಮತೋಲನ ಕಾಪಾಡಲು 80 ರಾಷ್ಟ್ರಗಳಲ್ಲಿ ಸಾಮಾಜಿಕ ಅರಣ್ಯ ಯೋಜನೆ ಜಾರಿಗೊಳಿಸಲಾಯಿತು. ಎಲ್ಲ ಸದಸ್ಯ ರಾಷ್ಟ್ರಗಳು ಅಳವಡಿಸಿಕೊಂಡಿರುವ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು 2030ರೊಳಗೆ, ಅಂದರೆ 2030ರೊಳಗೆ ತಲುಪಲು ನಿರ್ಧರಿಸಲಾಗಿದೆ. ಶಾಂತಿ ಸ್ಥಾಪನೆಯ ಕಾರ್ಯಾಚರಣೆಗಳು. ವಿಶ್ವಶಾಂತಿ ಸ್ಥಾಪನೆಯು ವಿಶ್ವಸಂಸ್ಥೆಯ ಬಹುಮುಖ್ಯ ಗುರಿಯಾಗಿದೆ. ಇದಕ್ಕಾಗಿ ಹಲವು ಕಾರ್ಯಾಚರಣೆಗಳನ್ನು ಮಾಡಿದೆ. ಇದಕ್ಕಾಗಿ ಬಹುರಾಷ್ಟ್ರೀಯ ಸೈನಿಕ ಸಿಬ್ಬಂದಿಯನ್ನು ಯುದ್ಧ ನಿವಾರಿಸಲು, ಶಾಂತಿ ಸ್ಥಾಪಿಸಲು ರಚಿಸಿಕೊಂಡಿದೆ. ಇದು 70ಕ್ಕೂ ಹೆಚ್ಚು ಶಾಂತಿ ಪಾಲನಾ ಕಾರ್ಯಾಚರಣೆಗಳನ್ನು ನಿಯೋಜಿಸಿ ಅಸಂಖ್ಯಾತ ಜೀವಗಳನ್ನು ಉಳಿಸಿದೆ. ರಷ್ಯಾ ಉಕ್ರೇನ್ ಯುದ್ಧ, ಗಾಜಾ ಹಮಾಸ್ ಯುದ್ಧ, ಬಾಂಗ್ಲಾದೇಶ್, ನೇಪಾಳ್, ಶ್ರೀಲಂಕಾ, ಅಫ್ಘಾನಿಸ್ತಾನ್, ಪಾಕಿಸ್ತಾನಗಳ ನಾಗರಿಕ ಗಲಭೆಗಳನ್ನು ನಿವಾರಿಸಲು, ಶಾಂತಿ ಸ್ಥಾಪಿಸಲು ಪ್ರಯತ್ನಿಸುತ್ತಿದೆ. ಯುದ್ಧಗಳನ್ನು ತಡೆಗಟ್ಟಲು ರಾಜತಾಂತ್ರಿಕ ಮಾತುಕತೆಗಳನ್ನು ನಡೆಸುತ್ತಿದೆ. 1960, 1970 ಮತ್ತು 1980ರಲ್ಲಿ ಇದು ಲೆಬನಾನ್, ಪಶ್ಚಿಮ ಇರಾನ್ ಯುದ್ಧ, ಸಿಪ್ರಸ್, ಇರಾನ್ ಇರಾಕ್ ಯುದ್ಧ, ಇಂಡೋನೇಷ್ಯಾ ಹಾಗೂ ಹಾಲೆಂಡ್ ಯುದ್ಧ ಬಗೆಹರಿಸಿ ಶಾಂತಿ ಸ್ಥಾಪಿಸಲು ಪ್ರಯತ್ನಿಸಿದೆ. 1988ರಲ್ಲಿ ವಿಶ್ವಸಂಸ್ಥೆಯ ಶಾಂತಿ ಸ್ಥಾಪನೆಗೆ ನೊಬೆಲ್ ಶಾಂತಿ ಪುರಸ್ಕಾರ ಲಭಿಸಿದೆ. ಭಾರತ ವಿಶ್ವಸಂಸ್ಥೆಯ ಸ್ಥಾಪನಾ ರಾಷ್ಟ್ರ ಅಥವಾ ಮೂಲ ರಾಷ್ಟ್ರವಾಗಿದೆ. ಶಾಂತಿ ಸ್ಥಾಪನಾ ಕಾರ್ಯಾಚರಣೆಯಲ್ಲಿ ಮುಂಚೂಣಿಯಲ್ಲಿರುವ ರಾಷ್ಟ್ರವಾಗಿದೆ. ಬಹುಧ್ರುವೀಕತೆ ಅಥವಾ ಬಹುಪಕ್ಷೀಯತೆಯನ್ನು ಪ್ರಬಲವಾಗಿ ಸಮರ್ಥಿಸಿಕೊಳ್ಳುವ ರಾಷ್ಟ್ರವಾಗಿದೆ. ಭದ್ರತಾ ಮಂಡಳಿಯಲ್ಲಿ ಸುಧಾರಣೆ ತರಲು, ಶಾಶ್ವತ ಸದಸ್ಯರ ಸಂಖ್ಯೆ ಹೆಚ್ಚಿಸಲು ಬಹುದಿನಗಳಿಂದ ಒತ್ತಾಯಿಸುತ್ತಿದೆ. ಭಾರತಕ್ಕೂ ಶಾಶ್ವತ ಸದಸ್ಯತ್ವ ನೀಡಲು ಒತ್ತಾಯಿಸುತ್ತಿದೆ. ಭದ್ರತಾ ಮಂಡಳಿಯಲ್ಲಿ ಹೆಚ್ಚು ಪ್ರಾತಿನಿಧಿತ್ವ ಇರಬೇಕೆಂದು ಮೇಲಿಂದ ಮೇಲೆ ಹೇಳುತ್ತಿದೆ. ವಿಶ್ವಸಂಸ್ಥೆಯ ವಿವಿಧ ಅಂಗಗಳ ಕಾರ್ಯಕ್ರಮಗಳಲ್ಲಿ ಬಹು ಚಟುವಟಿಕೆಯಿಂದ ಭಾಗವಹಿಸುತ್ತಿದೆ. 1950ರಿಂದ 2,90,000 ಸಿಬ್ಬಂದಿಯನ್ನು ಶಾಂತಿ ಸ್ಥಾಪನಾ ಕಾರ್ಯಾಚರಣೆಗಾಗಿ ವಿಶ್ವಸಂಸ್ಥೆಗೆ ನೀಡಿದೆ. 5,000 ಭಾರತೀಯ ಶಾಂತಿ ಪಡೆಗಳು ಈಗ ಕಾರ್ಯಾಚರಣೆಯಲ್ಲಿವೆ. ಮಹಿಳಾ ಪಡೆಗಳನ್ನು ಸಹ ನಿಯೋಜಿಸಿದೆ. ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಪರವಾಗಿ ಶ್ರಮಿಸುತ್ತಿದೆ. ವಿಶ್ವಶಾಂತಿ ಕಾಪಾಡಲು, ಸುಸ್ಥಿರ ಅಭಿವೃದ್ಧಿ ಸಾಧಿಸಲು, ಭಯೋತ್ಪಾದನೆ ನಿರ್ಮೂಲನೆಗಾಗಿ ಭಾರತದ ನಾಯಕರಾದ ಜವಾಹರ್ಲಾಲ್ ನೆಹರು, ವಿಜಯಲಕ್ಷ್ಮಿ ಪಂಡಿತ್, ಮನಮೋಹನ್ ಸಿಂಗ್, ಇಂದಿರಾ ಗಾಂಧಿ, ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿ ಮುಂತಾದ ಅಸಾಮಾನ್ಯ ನಾಯಕರು ಸಾಮಾನ್ಯ ಸಭೆಯ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದಾರೆ. 1945ರಿಂದ ಇಲ್ಲಿಯವರೆಗೆ ವಿಶ್ವಸಂಸ್ಥೆ ಅನೇಕ ಕಾರ್ಯಗಳನ್ನು ಮಾಡಿದೆ. ಅದನ್ನು ಅಮೆರಿಕಾದ ಕೈಗೊಂಬೆ ಎನ್ನುವ ಟೀಕೆ ಇದ್ದರೂ ಸಹ ಅದರ ಮೂಲತತ್ವಗಳನ್ನು ಸಾಕಾರಗೊಳಿಸಲು ಸಾಕಷ್ಟು ಶ್ರಮಿಸಿದೆ. ಮಾನವ ಹಕ್ಕುಗಳ ರಕ್ಷಣೆ, ಸಾಮಾಜಿಕ ಆರ್ಥಿಕ ಸಹಕಾರ, ಮೂಲಭೂತ ಸ್ವಾತಂತ್ರ್ಯದ ರಕ್ಷಣೆ, ನಿಶಸ್ತ್ರೀಕರಣ ಜಾರಿಗೊಳಿಸಲು, ಸುಸ್ಥಿರ ಅಭಿವೃದ್ಧಿ ಸಾಧಿಸಲು ಸಾಕಷ್ಟು ಶ್ರಮಿಸಿದೆ. ವಿಶ್ವಸಂಸ್ಥೆಯಲ್ಲಿ ಕೆಲವು ಸುಧಾರಣೆಗಳನ್ನು ಮಾಡಿದರೆ ವಿಶ್ವಶಾಂತಿ ಕಾಪಾಡಲು ಈಗಲೂ ಇದು ಪ್ರಸ್ತುತ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ ಎಂದು ಹೇಳಬಹುದು.